ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವ ತೀರ್ಮಾನಗಳು ಮತ್ತೆ ಆ ತೀರ್ಮಾನಕ್ಕೆ ಒಂದು ದೃಢವಾಗಿ ನಿಂತುಕೊಳ್ಳಕ್ಕಾಗದೇ ಇರುವ ಅದರ ಸ್ಥಿತಿ, ಇದರ ಬಗ್ಗೆ ಇವತ್ತು ನಾವು ಮಾತಾಡಬೇಕು. ಈಗ ಇತ್ತೀಚಿನ ನಿನ್ನೆ ಏನು ತೀರ್ಮಾನ ತಗೊಳ್ತಲ್ಲ, ಥಿಯೇಟರ್ಗಳು ಹೌಸ್ಫುಲ್ ಆಗೋದಕ್ಕೆ ಬಹಳ ಒತ್ತಡ ಬಂದ ನಂತರ, ಇಂಥ ಹಿನ್ನೆಲೆಯಲ್ಲಿ
ಒಂದು ನಮ್ಮಲ್ಲಿ ಒಂದು ಅರಳು ಮೇಲಿನ ಕಂಬ ಅಂತಾರೆ. ನೀವು ಮಲೆನಾಡವ್ರು ನಿಮ್ಗೆ ಗೊತ್ತಿದೆ, ಅರಳು ಅಂತಂದರೆ ಮಣ್ಣಿನ ಇದು.
ಹ್ಮ್ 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 ಹೌದು.
ಆ ಕಂಬ ನಿಲ್ಸಿರೋದು ಆ ಕಡೆನೂ ವಾಲತ್ತೆ, ಈ ಕಡೆನೂ ವಾಲತ್ತೆ, ಗಟ್ಟಿಯಾಗಿ ನಿಂತ್ಕೊಳ್ಳಲ್ಲ. ಈ ಸರ್ಕಾರ ಒಂದು ಅರಳ ಮೇಲಿನ ಕಂಬದಂತೆ ಕಾಣ್ತಾ ಇದೆ. ಸೊ ನೀವು ಗಮನಿಸ್ತಾ ಬನ್ನಿ, ಇತ್ತೀಚೆಗೆ ಎಷ್ಟು ತೀರ್ಮಾನಗಳನ್ನು ಬದಲಿಸ್ತು ಅನ್ನೋದು ನೋಡಿ. ಒಂದು ಕೋವಿಡ್ಗೆ ಬಂದಂಥ ಸಂದರ್ಭದಲ್ಲಿ ನೈಟ್ ಕರ್ಫ್ಯೂ ಹೇರುವ ವಿಚಾರದಲ್ಲಿ ಒಂದು ಪ್ರತಿ ಕ್ಷಣಕ್ಕೆ ತೀರ್ಮಾನಗಳು ಬದಲಾಗ್ತಾವೆ. ಅದು ಹನ್ನೊಂದು ಗಂಟೆಗೆ ಕರ್ಫ್ಯೂ ಅಂದರು, ಹನ್ನೆರಡು ಗಂಟೆ ಕರ್ಫ್ಯೂ ಅಂದರು, ನಂತರ ಕರ್ಫ್ಯೂ ಇಲ್ಲ ಅಂದರು.
ಹ್ಮ್ ಇಲ್ಲ.
ಸೊ ಗೊಂದಲ, ಸಂಪೂರ್ಣವಾಗಿ ಗೊಂದಲ ಸೃಷ್ಟಿಯಾಯಿತು. ಸೊ ಆ ಗೊಂದಲ ಸೃಷ್ಟಿಯಾಗುವುದಕ್ಕೆ ಕಾರಣ ಮೆಡಿಕಲ್ ಎಜುಕೇಷನ್ ಒಬ್ರಿಗೆ ಕೊಟ್ಟಿದ್ದು, ಇನ್ನೊಂದು ಒಂದು ಕಣ್ಣು ಮತ್ತೆ ಡಾಕ್ಟರ್ ಸುಧಾಕರಕ್ಕೆ ಒಂದು ಕೊಟ್ಟರು, ಕಮಿಟಿ ಯಾವುದೋ ತೀರ್ಮಾನ ತೆಗೆದ್ರು. ಇದು ಒಂದು ಭಾಗ. ಇನ್ನೊಂದು ಏನು ಸಚಿವ ಸಂಪುಟದ ವಿಸ್ತರಣೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ತಾವು ಗಮನಿಸಿ ಒಂದೇ ವಾರದಲ್ಲಿ ಖಾತೆ ಬದಲು ಮಾಡಿದ್ದು ಎಷ್ಟು ಬಾರಿ ಅಂತ ಬಂದು. ಇನ್ನು ಬೇರೆ ಬೇರೆ ಬಂದ್ಗಳ ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡಾಗ ಆಗಿನ ತೀರ್ಮಾನಗಳನ್ನು ಗಮನಿಸಿ. ಲೇಟೆಸ್ಟ್ ನಿನ್ನೆ ಏನು ಸಿನಿಮಾ ಮಂದಿರಗಳ ಏನಿದೆ ಅದು ಪ್ರತಿಶತ ಐವತ್ತರಷ್ಟು ಸೀಟ್ಗಳನ್ನ ಮಾತ್ರ ತುಂಬಬೇಕು ಅಂತೇಳಿದ್ದು, ನಂತರ ಇದಕ್ಕಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಸಂಜೆ ಅನೌನ್ಸ್ ಮಾಡಿದ್ರು. ಅಂದರೆ ಬೆಳಗಿಂದ ಸಂಜೆಯವರೆಗೆ ಯಾವ ತೀರ್ಮಾನ ಯಾವಾಗ ಹೇಗೆ ಬದಲಾಗುತ್ತೆ ಅಂತಲೇ ನಾವು ನಿರೀಕ್ಷೆ ಮಾಡದ ರೀತಿಯಲ್ಲಿ ಬದಲಾವಣೆಯನ್ನು ಮಾಡಲಾಗ್ತಾ ಇದೆ. ಸೊ ಇದನ್ನು ಗಮನಿಸಿದರೆ ಒಂದು ಟಿ ವಿ ನೋಡ್ಕೊಂಡು ಆಡಳಿತ ನಡೆಸ್ತಾ ಇದ್ದಂಗೆ ಕಾಣುತ್ತೆ ಇವರು. ಮಾಧ್ಯಮಗಳ ಪ್ರತಿಕ್ರಿಯೆ ಏನು ಬರುತ್ತೆ ಅನ್ನೋದನ್ನು, ಎಸ್ಪೆಷಲಿ ವಿಜುವಲ್ ಮೀಡಿಯಾಗಳು, ದೃಶ್ಯ ಮಾಧ್ಯಮಗಳನ್ನು ನೋಡಿ ಆಡಳಿತ ನಡೀತಾ ಇದೆ. ಈ ತೀರ್ಮಾನಗಳ ಬಗ್ಗೆ ನಂತರ ನಂತರ ಬರೋಣ. ಯಾಕೆ ಹೀಗಾಗ್ತಾ ಇದೆ? ಒಂದು, ಯಡಿಯೂರಪ್ಪ ಮೊದಲಿನಷ್ಟು ದೃಢವಾಗಿ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಒಳಗಡೆ ಕುಸಿದು ಹೋದಂತೆ ಕಾಣ್ತಾ ಇದೆ ನನಗೆ. ಅದಕ್ಕೆ ಕಾರಣ ಅವರಿಗೆ ಸ್ವಾತಂತ್ರ್ಯ ಇಲ್ದಿರೋದು. ಪ್ರತಿ ವಿಚಾರದಲ್ಲೂ ಕೂಡ ಪಕ್ಷದ ವರಿಷ್ಠರ ಅನುಮತಿಗಾಗಿ ಕಾಯಬೇಕಾದ್ದು.
ಪಕ್ಷದ ವರಿಷ್ಠರು ಯಾವ ಸಂದರ್ಭದಲ್ಲಿ ಯಾವ ಪ್ರತಿಕ್ರಿಯೆ ನೀಡ್ತಾರೆ ಗೊತ್ತಿಲ್ಲದಂಥ ಒಂದು ಸ್ಥಿತಿಯಲ್ಲಿ ಯಡಿಯೂರಪ್ಪ ಒಳಗಡೆ ದುರ್ಬಲರಾಗಿದ್ದಾರೆ. ಆ ಕಾರಣಕ್ಕಾಗಿ ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯನೇ ಆಗ್ತಾ ಇಲ್ಲ. ಯಾರು ತಮ್ಮ ಬಳಿ ಬಂದು ಹೇಳ್ತಾರೋ ಆ ಮಾತು ಕೇಳೋದು. ಇಲ್ಲ ಯಡಿಯೂರಪ್ಪ ಹೀಗಾಗ್ಬಿಡುತ್ತೆ, ಹೌದಾ ಹಂಗೆ ಮಾಡೋಣ, ಅದು ಬೇಡ ಇದು ಮಾಡೋಣ. ಈ ರೀತಿ ಗೊಂದಲದಮಯ ವಾತಾವರಣ ಆಡಳಿತದಲ್ಲಿ ಸೃಷ್ಟಿಯಾಗಿದೆ ಅನ್ನೋದು ಬಹಳ ಪ್ರಮುಖವಾದ್ದು. ಯಡಿಯೂರಪ್ಪ ಅಸ್ಥಿರಗೊಂಡಿದ್ದಾರೆ. ಯಡಿಯೂರಪ್ಪನವರಿಗೆ ಆಡಳಿತ ನಡುವ ನಡೆಸುವ ಶಕ್ತಿ ಇಲ್ಲ, ವಯಸ್ಸಾಗಿದೆ. ಆದ್ದರಿಂದ ಇಡೀ ರಾಜ್ಯದ ಆಡಳಿತನೇ ಡೋಲಾಯಮಾನವಾಗಿ ಸರ್ಕಾರ ಯಾವ ಮೂಮೆಂಟಿಗೆ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಗೊತ್ತಾಗದೆ ಜನರೇ ಪರಿತಪಿಸುವಂಥ ವಾತಾವರಣ ಸೃಷ್ಟಿಯಾಗಿದೆ ಗೌಡ್ರೆ.
ಈಗ ನಾವು ನಿನ್ನೆಯ ತೀರ್ಮಾನವನ್ನೇ ತೆಗೆದುಕೊಂಡ್ರೆ ಸೆಂಟ್ರಲ್ ಗೌರ್ಮೆಂಟ್ ಹೇಳಿತ್ತು ನೀವು ಶೇಕಡ ನೂರರಷ್ಟು ಕೊಡ್ಬೋದು ಆವಾವ ರಾಜ್ಯ ಸರ್ಕಾರಗಳ ವಿವೇಚನೆಗೆ ಬಿಟ್ಟಿದ್ದು ಅಂತ. ಅಂಥದ್ರಲ್ಲಿ ಇವರು ಐವತ್ತು ಪರ್ಸೆಂಟ್ ಅಂತ ಮಾಡಿಕೊಂಡು ಕಡೆಗೆ ಇಷ್ಟೆಲ್ಲ ಒತ್ತಡಗಳು ಬಂದ ನಂತರ ಕಡೆಗೆ ಹಂಡ್ರೆಡ್ ಅಂದರೆ ಯಾಕೆ ನಾನೇನೋ ದಿಟ್ಟ ನಿರ್ಧಾರ ತೆಗೆದುಕೊಳ್ಳೋಕೆ ಹೊರಟಿದ್ದೀನಿ ಅಂತ ತೋರಿಸ್ಕೊಳ್ಳೋದು, ಆಮೇಲೆ ಪೆಟ್ಟು ತಿನ್ನೋದು ಯಾಕೆ ಹೀಗೆ?
ಒಂದು, ಕೇಂದ್ರ ಸರ್ಕಾರ ಪ್ರತಿಶತ ನೂರರ ಸ್ಥಾನ ತುಂಬಿ ಅಂತ ಹೇಳಿದ್ರು, ಉಳಿದ ಕಡೆ ಕೂಡ ಎಕ್ಸ್ಪೆರಿಮೆಂಟ್ಸ್ ಇತ್ತು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆಯಲ್ಲ, ಬರೀ ಫಿಫ್ಟಿ ಪರ್ಸೆಂಟ್ ಯಾರದು, ಅದಕ್ಕೆ ಕೋವಿಡಿಗೆ ಸಂಬಂಧಪಟ್ಟಂಥ ಒಂದು ಕಮಿಟಿ ಇದೆ, ಅವರೇ ತೆಗೆದುಕೊಂಡಿರಬೇಕು. ಅದಕ್ಕೆ ಈಗ ಆರೋಗ್ಯ, ಕುಟುಂಬ ಕಲ್ಯಾಣ, ವೈದ್ಯಕೀಯ ಶಿಕ್ಷಣ ಎಲ್ಲವನ್ನ ಹೊಂದಿರುವ ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು ಡಾಕ್ಟರು ಆಗಿದ್ದಾರೆ. ಅವರ ನೇತೃತ್ವದ ಸಮಿತಿ ಒಂದು ತೀರ್ಮಾನ ತೆಗೆದುಕೊಂಡಿರಬೇಕು ಅಂತ. ನಾನು ಬೇಡ, ಕೋವಿಡ್ ಸಮಸ್ಯೆ ಇರೋದ್ರಿಂದ ಪ್ರತಿಶತ ಐವತ್ತರಷ್ಟು ಸೀಟ್ ಸಾಕು ತುಂಬಿಸೋದನ್ನು ತೀರ್ಮಾನ ತೆಗೆದುಕೊಂಡ್ರು. ಆ ತೀರ್ಮಾನ ಪ್ರಕಟ ಆಯಿತು. ಅದಾದ ತಕ್ಷಣ ವಾಹಿನಿಗಳು ಪ್ರಾರಂಭ ಆಯಿತು. ಅಷ್ಟೊತ್ತಿಗೆ ಯಾರೋ ಅವರು ಧ್ರುವ ಸರ್ಜಾ ಅಂತ ಯಾರೋ ನಟರಂತೆ, ನನಗೆ ನಟರೆಲ್ಲ ಸಂಪರ್ಕ ಕಡಿಮೆ, ನನಗೆ ಗೊತ್ತಿಲ್ಲ, ನಾನು ಅಜ್ಞಾನಿ. ಅವರೇನೋ ಟ್ವೀಟ್ ಮಾಡಿದ್ರಂತೆ, ಆಯಿತು. ಅವ್ರ ಸಿನಿಮಾ ಯಾವುದೋ ಪೊಗರು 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 ಏನೋ ಬಿಡುಗಡೆ ಆಗಬೇಕು, ಅವರು ರೌದ್ರಾವತಾರ ತಾಳಿದ್ರು ಅಂಥೇಳಿ ವಾಹಿನಿಗಳಲ್ಲಿ ಯಾವುದ್ರಲ್ಲೂ ಬಂತು.
ಪೊಗರು
ವಾಹಿನಿಗಳೆಲ್ಲ ಶುರು ಮಾಡ್ಕೊಂಡ್ರು. ಸೊ ಮಾರ್ಕೆಟ್ನಲ್ಲಿ ಸಂತೆ ನಡೀತಿರುತ್ತೆ, ಸಾವಿರಾರು ಜನ ಇರ್ತಾರೆ, ಅದಕ್ಕೆ ಅವಕಾಶ ಕೊಡ್ತೀರಿ, ಬಸ್ನಲ್ಲಿ ಕೊಡ್ತೀರಿ, ಇದು ಯಾಕೆ ಕೊಡ್ತಿಲ್ಲ. ಸಂಜೆ ಹೊತ್ತಿಗೆ ಇಡೀ ಮಾಧ್ಯಮ ನಾವೇ ಆಂದೋಲನ ಮಾಡಿದ್ವಿ ಅನ್ನೋ ಲೆವೆಲ್ಲಿಗೆ ಒಂಥರ ಚಿತ್ರರಂಗದ ಪರವಾಗಿ ಮಾಡಿದ್ರು. ಆ ಮೂಮೆಂಟಿಗೆ ಯಾವುದೋ ಒಂದು ಡೆಲಿಗೇಷನ್, I think Shivraj Kumar ಇವರೆಲ್ಲ ಇರುವಂಥದ್ದು, ಹೋಗಿ ಮುಖ್ಯಮಂತ್ರಿಗಳನ್ನ ಯಾರನ್ನು ನೋಡಿರ್ಬೇಕು ಸರ್ಕಾರದಲ್ಲಿ.
ಸುಧಾಕರ್ ಅವ್ರ ಜೊತೆ
ಸುಧಾಕರ್ ಅವರು ನೋಡಿದ್ರು. ಸಂಜೆ ಸುಧಾಕರ್ ಇದಕ್ಕಿದ್ದಾಗ ತಮ್ಮ ತೀರ್ಮಾನ ಪ್ರ ಇದಾಗಿದ್ದರು ಅಂತ.
ಇದಕ್ಕೆ ತುಘಲಕ್ ಆಡಳಿತ ಅಂತಾರೆ. ಬಟ್ ತುಘಲಕ್ಗೆ ಅವಮಾನ ಮಾಡಿದಾಗ ತುಘಲಕ್ ಹಂಗೆ ನೋಡಿದ್ರೆ ಒಳ್ಳೆ ಆಡಳಿತಾಧಿಕಾರಿ ಆಗಿದೆ, ಬಟ್ ರಾಜಧಾನಿಯನ್ನು ನಾವು ಚೇಂಜ್ ಮಾಡ್ತಿದ್ದ ಆ ಕಾರಣಕ್ಕೆ ತುಘಲಕ್ ಆಡಳಿತ ಅನ್ನೋದು ಬಂದಿದೆ. ಅಂದರೆ ಬೆಳಗ್ಗೆ ಒಂದು ತೀರ್ಮಾನ ತಗೋತೀರಿ, ಸಂಜೆ ಒಂದು ತೀರ್ಮಾನ ತಗೋತೀರಿ, ಅದಕ್ಕೆ ಕಾರಣಕ್ಕೇನು? ನನಗೆ ಅನ್ನಿಸುವ ಹಾಗೆ ಇವರು ಟಿ ವಿ ನೋಡಿ ಆಡಳಿತ ನಡೆಸ್ತಾರೆ ಅಂತ. ಅಂದರೆ ಇವರಿಗೆ ಸಾಮಾನ್ಯ ಜನರ ಬಗ್ಗೆ ಭಯ ಇದೆ. ಹೋ, ಜನ ನಮ್ಮನ್ನು ದೂರದಿರುವಂತೆ ಒಂದು ತೀರ್ಮಾನ ತಗೋಬೇಕು ಅನ್ನುವಂಥ ಅವರು ತೀರ್ಮಾನಕ್ಕೆ ಬಂದಂತ ಕಾಣ್ತಾ ಇದೆ. ಸೊ ಮಾಧ್ಯಮ ಸಿ ಇದ್ದಕ್ಕಿದ್ದಾಗ ಯಾವುದು ಇವರ ಪ್ರಚಾರ ಆಂದೋಲನ ಆಂದೋಲನ ಏನು ಶುರು ಮಾಡ್ಕೋತಾರೆ, ನಮ್ಮಲ್ಲೇ ಮೊದಲು ನಾವೇ ಮಾಡಿದ್ದು ನಾವೇ ಆಗಿದ್ದು ಅಂತ ಈ ಮಾಧ್ಯಮದ ಅಹಂಕಾರಕ್ಕೆ ಸರ್ಕಾರ ಬಲಿಯಾಗ್ತಿದೆ ಅಂತ. ಅವ್ರು ಹಾಕಿ ಅವರಿಗೆ ತಲೆ ಇಲ್ಲ, ಬುದ್ಧಿ ಇಲ್ಲ, ತಿಳುವಳಿಕೆ ಇಲ್ಲ, ನಾಲೆಜ್ ಇಲ್ಲ, ಯಾವುದೂ ಇಲ್ಲಪ್ಪ. ಒತ್ತಡವನ್ನು ಹೇರೋದು. ಆ ಒತ್ತಡ ಹೇರಿದ ಕಡೆ ಸರ್ಕಾರ ತೀರ್ಮಾನ ಬದಲು ಮಾಡೋದು. ಯಾವ ಸ್ಥಿತಿ ಬಂದಿದೆ ಅಂದರೆ, ನಮಗೇನಾದರೂ ಕೆಲಸ ಆಗಬೇಕು ಅಂದರೆ ಯಾವುದೋ ಚಾನಲ್ನ ಒಂಚೂರು ಪರ್ಚೇಸ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಹಾಕ್ಸ್ಬಿಟ್ಟು ಆಂದೋಲನದ ಟೈಪ್ ಅವ್ರ ಹತ್ರ ಮಾಡಿಸ್ಬಿಟ್ರೆ ಸರ್ಕಾರ do it ಅಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಸುಧಾಕರ್ ಇದಕ್ಕಿದ್ದಾಗ ಹಾಗಿದ್ರೆ ಬೆಳಗ್ಗೆ ಯಾವ ನಿರ್ಧಾರ ಸರಿ, ಯಾವ ತಪ್ಪು? ನೀವು ಪ್ರತಿಶತ ಐವತ್ತರಷ್ಟು ಸ್ಥಾನಗಳು ಮಾತ್ರ ತುಂಬೋದು ಅಂತ ತೀರ್ಮಾನ ತೆಗೆದುಕೊಂಡಿದ್ರೆ ಅದಕ್ಕೆ ಕಾರಣಗಳೇನು? ಅದು ಸರಿಯಾದ ತೀರ್ಮಾನ ಆಗಿತ್ತಾ ಇಲ್ವಾ? ಸಂಜೆ ಹೊತ್ತಿಗೆ ನೀವು ಅದ್ರ ಬದಲಿಸ್ತೀರಿ ಅಂದರೆ ನೀವು ಬೆಳಗಿನ ತೀರ್ಮಾನಕ್ಕೆ ವಿರುದ್ಧವಾದ್ದು, ಇದರಲ್ಲಿ ಸರಿ ಯಾವುದು? ನೀವು ಪ್ರತಿಶತ ನೂರರಷ್ಟು ಸೀಟ್ಗಳು ತುಂಬೋದು ಅಂತದ್ದು ಕೊಟ್ಟ ತೀರ್ಮಾನ ಸರಿ, ಈಗ ಇಂಪ್ಲಿಮೆಂಟ್ ಆಗಿದೆ, ಅದಕ್ಕೇನೋ ನಿಯಮಾವಳಿಗಳು ಬರ್ತಾವಂತೆ ಸರಿ ಅಂತಂದರೆ ಬೆಳಗ್ಗೆದೇನು? ಬೆಳಗ್ಗೆ ಯಾಕೆ ಪ್ರತಿಶತ ಇವತ್ತು ಸೀಟ್ಗಳು ಮಾತ್ರ ತುಂಬಬೇಕು ಅಂದ್ರಿ? ಅದಕ್ಕಿರುವ ಕಾರಣವೇನೇನು? ಅದು ರಾಜಕೀಯ ಕಾರಣವೇ, ವೈದ್ಯಕೀಯ ಕಾರಣವೇ? ಸೊ ಬೆಳಗಿನ ಕಾರಣ ನೀವು ಯಾವುದೇ ಒತ್ತಡ ಇಲ್ಲದೆ ಬೆಳಗ್ಗೆ ಒಂದು ತೀರ್ಮಾನ ತೆಗೆದುಕೊಂಡ್ರಿ ಅಂತಂದರೆ ಆ ತೀರ್ಮಾನ ಬದಲಿಸುವುದರಿಂದ ಈಗ ಕೋವಿಡ್ ಜಾಸ್ತಿ ಆದರೆ ಈಗ ಟ್ವೀಟ್ ಮಾಡಿರೋ ಧ್ರುವ ಸರ್ಜಾ ಅವರು, ಇದಕ್ಕೆಲ್ಲ ಬೆಂಬಲ ಕೊಡೋರು ಶಿವರಾಜ್ ಕುಮಾರ್ ಅವರು, ಇನ್ನೊಂದು ಕುಮಾರರು ಬರ್ತಾರೆ ನಾನು ನಿಮ್ಮ ಇದು ಮಾಡೋಕ್ಕೆ. ಹಾಗಿದ್ದರೆ ಅವರ ವಾದದ ಪ್ರಕಾರ ನೀವು ಸಂತೆ ನಡೀತೆ, ಇನ್ನೊಂದು ನಡೆಯುತ್ತೆ, ಬಸ್ಗಳು ನಡೀತೆ ಇಲ್ಲಿ ಅಂತ, ಅದು ನಿಜ ನಡೀತಾ ಇದೆ. ಹಾಗಿದ್ದರೆ ನೀವು ಸಂತೆಯಲ್ಲಿ ಜನ ಸೇರಿ ನೀವು ಪ್ರೋಗ್ರಾಮ್ಗಳನ್ನ ಮಾಡಿದರೆ, ಇನ್ನೊಂದು ಮಾಡಿದರೆ, ಮತ್ತೊಂದು ಮಾಡಿದರೆ ಸಂತೆ ಓಡಾಡಿ ಕೆ ಆರ್ ಮಾರ್ಕೆಟು ಜನಕ್ಕೆ ಓಡಾಡೋಕ್ಕಾಗಲ್ಲ, ಹಂಗೆ ಜನ ಇರ್ತಾರೆ. ಸೊ ಅದಕ್ಕೆ ಅವಕಾಶ ಕೊಡ್ಬೋದು ಅಂತಾದರೆ ಯಾಕೆ ಚ ಚಾನಲಿಗೆ ಕೊಡಬಾರ್ದು? ಇದ್ರಲ್ಲಿ ಸರಿ ಯಾವುದು ತಪ್ಪು? ನನ್ನ ಪ್ರಶ್ನೆ ಇರೋದಷ್ಟೇ. ಯಾಕೆ ಮೂರ್ಖರಾಗಿ ಬಿಹೇವ್ ಮಾಡ್ತೀರಿ? ಒಂದು ತೀರ್ಮಾನ ತೆಗೆದುಕೊಂಡ ಮೇಲೆ ನೀವು ಗಟ್ಟಿಯಾಗಿ ನಿಲ್ಲೋದಕ್ಕೆ ಯಾಕಾಗಲ್ಲ? ಒತ್ತಡಗಳಿಗೆ ನೀವು ಒಳಗಾದರೆ ನೀವು ಸರ್ಕಾರ ನಡೆಸೋದಕ್ಕೆ ಯೋಗ್ಯರು. ಒತ್ತಡಗಳ ಮೂಲಕ ಮಾಧ್ಯಮ ಏನು ಹೇಳುತ್ತೆ ಅನ್ನೋ ಮೂಲಕ ನೀವು ಆಡಳಿತ ನಡೆಸ್ತೀರಿ ಅಂದರೆ ನೀವು ಯಾಕೆ ಕೂತಿರ್ಬೇಕಲ್ಲಿ? ಮಾಧ್ಯಮದವ್ರು ಕರ್ಕೊಂಡು ಕೂಡಿಸ್ರಪ್ಪ ಎಲ್ಲ ಎಡಿಟರ್ಗಳನ್ನ.
ಕನ್ನಡದ ಹತ್ತನ್ನೆರಡು ಚಾನಲ್ ಇದೆಯಲ್ವ, ಆ ಚಾನಲ್ ಎಡಿಟರ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಕೂಡಿಸ್ಬಿಟ್ಟು ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿ ಉಳಿದವ್ರನ್ನೆಲ್ಲ ಮಂತ್ರಿಗಳನ್ನ ಮಾಡಿಪ್ಪ, ಅವರೇ ಆಡಳಿತ ನಡೆಸ್ಕೊಂಡು ಹೋಗ್ಲಿ, ಇಲ್ಲಿ ಬತ್ಕೊಂಡು ಭಾಷಣ ಹೊಡಿತಾರಲ್ಲ. ಪ್ರತಿ ತೀರ್ಮಾನ ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಂಡ್ರು ಮಾಧ್ಯಮವನ್ನು ಕೇಳಿ ತೀರ್ಮಾನ ಕೈಗೊಳ್ಳುವ ಒಂದು ಸಿಚುವೇಶನ್ನು ನಿರ್ಮಾಣ ಆದರೆ ಅದಕ್ಕಿಂತ ದುಡ್ಡು ದೊಡ್ಡ ದುರಂತ ಯಾವುದೂ ಇಲ್ಲ. ಏನಂದ್ರೂ ವಿರೋಧಿಸೋದಾದರೆ ಅದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಈ ಚಾನೆಲ್ಗಳು ಕೂತರು ಯಾರು ವೈದ್ಯರು ಅಲ್ವಲ್ಲ, ಸಮಾಜ ವಿಜ್ಞಾನಿಗಳು ಅಲ್ವಲ್ಲ, ಮಹಾನ್ ಜ್ಞಾನಿಗಳು ಅಲ್ವಲ್ಲ. ಅವ್ರು ಹೇಳಿದ್ರು ಅಂತ ನೀವು ಯಾಕೆ ತೀರ್ಮಾನ ಬದಲು ಮಾಡ್ತೀರಿ? ಇದಕ್ಕೆ ನೀವು ಉತ್ತರ, ಸಾರ್ವಜನಿಕರಿಗೆ ಉತ್ತರ ಕೊಡಬೇಕಾಗಿದೆ. ಈ ಚಲನಚಿತ್ರರಂಗಕ್ಕೆ ಸಂಬಂಧಪಟ್ಟ ಹಾಗೆ, ಥಿಯೇಟ್ರ್ಗಳಿಗೆ ಸಂಬಂಧಪಟ್ಟಾಗ ಬೆಳಗಿನ ಮತ್ತು ಸಂಜೆನ ತೀರ್ಮಾನಗಳೇನಿವೆ, ಬೆಳಗ್ಗೆ ತೆಗೆದುಕೊಂಡ ತೀರ್ಮಾನ ಸಂಜೆ ಬದಲಾಗ್ತಾ ಅಂದರೆ ಇದ್ರ ಸರಿಯಾದ, ಇದ್ರ ಹೊಣೆಗಾರರು ಯಾರು? That responsibility will have to fix. ಅದಿಲ್ಲ ಹೇಳಬೇಕು. ನಾವು ಮಾಧ್ಯಮ ಕೇಳ್ಕೊಂಡು ಆಡಳಿತ ನಡೆಸ್ತೀವಪ್ಪ, ಚಾನಲ್ಗಳೆಲ್ಲ ಹಿಂಗೆ ಬಂತು ನಮ್ಮ ಮರ್ಯಾದೆ ಹೋಗುತ್ತೆ ಅಂತೇಳಿ ಮಾಡೋದಿವಿ ಅಂತ. ಮರ್ಯಾದೆ ಹೋಗೋದಕ್ಕೆ ಎಲ್ಲಿದೆ? ಯಾವಾಗ ಹೊರಟೋಗಿದೆಯಲ್ಲ. ಒಂದು ವಾರ ನೀವು ಒಬ್ಬೊಬ್ಬರ ಖಾತೆ ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ ಖಾತೆ ಬದಲಿಸಿದಾಗಲೇ ನಿಮ್ಮ ಮಾನ ಮರ್ಯಾದೆ ಹರಾಜು ಹೋಗೈತಲ್ಲ ಸ್ವಾಮಿ. ಈಗ ಎಲ್ಲಿ? ಅದಕ್ಕೇ ನಿನ್ನೆ ಸದನದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದು, ಡಕೋಟ ಬಸ್ ಆದಂಗೆ ಆಗ್ಬಿಟ್ಟಿದೆ, ಇದೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ ಅಂತ. ಆವಾಗೇನೋ ಸಿಟ್ಟು ಬಂದು ಪಾಪ ಮುಖ್ಯಮಂತ್ರಿಗಳು ಕೂಗಾಡ್ತಿದ್ರು, ವಯಸ್ಸಾಗಿದೆ ಪಾಪ, ಅವ್ರು ಸಿಟ್ಟು ಬರೋದು ಸಹಜ. ಮೊದಲೇ ಮೂಲಭೂತವಾಗಿ ಸಿಟ್ಟು ಇರುವಂಥ ಮನುಷ್ಯ, ಸಿಟ್ಟು ಬಂದಿದೆ ಅವ್ರಿಗೆ, ತಪ್ಪು ಅಂತ ಹೇಳ್ತಿಲ್ಲ ನಾನು. ಆದರೆ ಇದು ಡಕೋಟಾ ಎಕ್ಸ್ಪ್ರೆಸ್ ಆಗಿದ್ದು ನಿಜ ತಾನೇ? ಗೌರ್ಮೆಂಟು ಏನಿದೆ, ಏನು ಉಳ್ಕೊಂಡಿದೆ? ನೀವು ಒಂದು ತೀರ್ಮಾನ ದೃಢವಾಗಿ ತಗೊಳಕ್ಕಾಗಲ್ವಲ್ರಿ ನಿಮ್ಮ ಇದಕ್ಕೆ. ಹ್ಯಾಂಗೆ ನೋಡಿದ್ರೆ ಯಡಿಯೂರಪ್ಪ ದೃಢವಾದ ನಿರ್ಧಾರಕ್ಕೆ ಹೆಸರುವಾಸಿಯಾದವರು ಯಾವತ್ತಿದ್ರೂ ಯಡಿಯೂರಪ್ಪ is like that. But ಈಗ ಇಲ್ವಲ್ಲ ಪಾಪ, ಪ್ರೆಷರಿಗೆ ಈಲ್ಡ್ ಆಗಿ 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 ಖಾತೆ ಬೇಕು ಅದು ಬೇಕು ರಚ್ಚೆ ಹಿಡಿದು ಜನ ಅವ್ರು ಹಿಡ್ಕೊಂಡು ಇಲ್ಲಿವರೆಗೆ ಈ ಸ್ಥಿತಿ ನಿರ್ಮಾಣ ಆಗಿದೆ ಗೌಡರು.
ನೀವು ಹೇಳಿದ ಹಾಗೆ ಒತ್ತಾಯಕ್ಕೆ ಮಣಿದು ತೀರ್ಮಾನವನ್ನು ಬದಲಿಸುವುದಾದರೆ ಆ ತೀರ್ಮಾನ ತಪ್ಪು ಅಂತ ಅರ್ಥ. ಬಹುಜನರ ಒತ್ತಾಯ ಬರುವಾಗ ಪ್ರಜಾಪ್ರಭುತ್ವದಲ್ಲಿ ಹಾಗೆ ಆಗುವುದು ಸಹಜ. ಆದರೆ ಯಾವ ವಿಚಾರ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿದ್ದು ಅಲ್ಲಿ ತಗೊಂಡ ತೀರ್ಮಾನವನ್ನು ಬದಲಿಸೋದಿಲ್ಲ ನಮ್ಮ ಸರ್ಕಾರಗಳು, ಅದಕ್ಕೆ ಕಟ್ಟು ಬೀಳ್ತವೆ. ಆದರೆ ಯಾವುದೋ ವಿಚಾರದಲ್ಲಿ ತೀರ್ಮಾನವನ್ನು ಮತ್ತೆ ಮತ್ತೆ ಬದಲಿಸೋದು, ಮಾಧ್ಯಮಗಳು ಕೂಡ ಇಂಥ ವಿಚಾರಕ್ಕೆ ಇರ್ತವೆ ಹೊರತು ನಿಜವಾಗಿಯೂ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಯಾವುದು ವಿರುದ್ಧವಾದ ತೀರ್ಮಾನ, ವಿರೋಧಿ ತೀರ್ಮಾನ, ಇದರ ಬಗ್ಗೆ ಮಾಧ್ಯಮಗಳು ಕೂಡ ಯೋಚನೆ ಮಾಡೋದಿಲ್ಲ.
ಒಂದು, ಎಲ್ಲವನ್ನೂ ಕೂಡ ಬಹುಜನದ ಅಭಿಪ್ರಾಯದ ಮೇಲೆ ಸರ್ಕಾರ ನಡೆಸೋಕ್ಕಾಗಲ್ಲ. ನೀವು ಸರ್ಕಾರ ನಡೆಸೋದಕ್ಕೆ ನಿಮ್ಮ ಒಂದ್ಸಲ ಆಯ್ಕೆ ಮಾಡಿದ ಮೇಲೆ ನೀವು ಸರಿಯಾದ ತೀರ್ಮಾನವನ್ನು ತೆಗೆದುಕೋಬೇಕು. ನಾನು ಬಹುಜನರ ಅಭಿಪ್ರಾಯದ ಮೇಲೆ ಸರ್ಕಾರ ನಡೆಸ್ತೀನಿ ಅನ್ನೋದೇ ಭ್ರಮೆ, ಹುಚ್ಚುತನ.
ಯಾಕೆಂದರೆ ಯಾವತ್ತೂ ಕೂಡ ಸತ್ಯ ಅನ್ನೋದು ಕಹಿಯಾಗಿರುತ್ತೆ. ಈಗ ಚಿತ್ರೋದ್ಯಮಕ್ಕೆ ತೊಂದರೆ ಆಗಿದೆ, I know that, ಭಾಳಷ್ಟು ಇತ್ತು ಅದಿದೆ. ಆದರೆ ನೀವು ಚಿತ್ರೋದ್ಯಮದಲ್ಲಿ ಪ್ರತಿಶತ ಐವತ್ತರಷ್ಟೇ ಸೀಟ್ ತುಂಬಬೇಕು ಅಂಥೇಳಿ ತೀರ್ಮಾನ ತೆಗೆದುಕೊಂಡಿದ್ದ ಕಾರಣ ವೈದ್ಯಕೀಯ ಕಾರಣ ಇದ್ದರೆ ನೀವು ಯಾಕೆ ಬದಲಿಸ್ತೀರಿ? ವೈದ್ಯಕೀಯ ಕಾರಣ ಇಲ್ದಿದ್ರೆ ಯಾಕೆ ಬೇಕಾಬಿಟ್ಟು ತೀರ್ಮಾನ ತಗೋತೀರಿ? ಏನು ಮಾ ಚಿತ್ರರಂಗದಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ? ದುಡ್ಡು ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಕಾಸು ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಯಾರಿಗೆ ಕಾಸು ಕೊಡಬೇಕಾಗಿತ್ತು? ಇಂಥ ಪ್ರಶ್ನೆಗಳು ಹೇಳ್ತವೆ. ಆದ್ದರಿಂದ ಇದು ಈ ತೀರ್ಮಾನಗಳ ಹಿಂದೆ ಏನು ಕೆಲಸ ಮಾಡ್ತಿದೆ ಗೊತ್ತಿಲ್ಲ ನನಗೆ. ಒತ್ತಡ ಒಂದು, ಹಾಗಿದ್ರೆ ಒತ್ತಡ ಮಾತ್ರ ಇದೆಯೋ ಬೇರೆ ಏನಿದೆಯೋ ಅಲ್ವಾ? ಸೊ ಅದಕ್ಕೆ ವೈಜ್ಞಾನಿಕ ಕಾರಣ ಅನ್ನೋದು ಬೇಕು. ವೈದ್ಯರ ಮಾತು ಕೇಳಬೇಕು ಹೊರತು ಸಾರ್ವಜನಿಕರ ಮಾತಲ್ಲ. ಸಾರ್ವಜನಿಕರಿಗೆ ಗೊತ್ತಾಗಲ್ಲ. ಸಾರ್ವಜನಿಕರಿಗೆ ನೀವು ಮಾಸ್ಕ್ ಹಾಕೊಳ್ಳಂದ್ರೆ ಏ ಮುಗಿ ಯಾರು ಕಟ್ಕೊಂಡು ಹೋಗ್ತಾರೆ ಅಂತ ತೆಕ್ಕೊಂಡು ಹೋಗ್ತಾರೆ, ಸ್ಪ್ರೆಡ್ ಮಾಡ್ತಾರೆ. ಯಾವುದೇ ಕಾನೂನು ನಿಯಮಗಳನ್ನು ಬ ಸಾರ್ವಜನಿಕರು ಪಾಲನೆ ಮಾಡೋದೇ ಇಲ್ಲ. ಅದರ ಜೊತೆಗೆ ಒಂದು ನೀವು ಐವತ್ತು ಪರ್ಸೆಂಟ್ ಸೀಟ್ ಇರಲಿ, ನೂರು ಪರ್ಸೆಂಟ್ ಸೀಟ್ ಇರಲಿ, ಈಗಾಗಲೇ ಚಿತ್ರಮಂದಿರಗಳು ಪ್ರಾರಂಭ ಆದ ಸ್ಥಿತಿ ಏನಿದೆ, ಹೌಸ್ಫುಲ್ ಆಗ್ತಿದೆಯಾ? ಜನ ಚಿತ್ರಮಂದಿರ ಹತ್ರ ಬರ್ತಿದ್ದಾರಾ? ಬರೆದಿದ್ರೆ ಯಾಕೆ ಬರ್ತಾ ಇಲ್ಲ ಅವರು? ಜನರ ಒಳಗಿರುವ ಇರುವ ಆತಂಕಗಳೇನು? ಜನರಿಗೆ ಇಂತಹ ಆತಂಕ ಇರುವ ಸಂದರ್ಭದಲ್ಲಿ ನೀವು ಏನು ಪ್ರಯೋಜನ ಇದೆ? ಈಗ ನಿಯಮಾವಳಿಗಳನ್ನು ರೂಪಿಸ್ ರೂಪಿಸ್ತಿದ್ದಾರಲ್ವ, ಆ ನಿಯಮಗಳ ಪ್ರಕಾರ ಸ್ಯಾನಿಟೈಸ್ ಮಾಡಬೇಕಂತೆ, ಚಿತ್ರ ಮುಗಿದ ಮೇಲೆ ಮಾಡಬೇಕಂತೆ, ಇದ್ದಾಗ ಮಾಡಬೇಕಂತೆ, ಎಲ್ಲವೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಧರಿಸ್ಕೋಬೇಕಂತೆ. ರೇ ಚಿತ್ರಮಂದಿರದಲ್ಲಿ ಹೋಗ್ಬಿಟ್ಟು ಲೈಟ್ ತೆಗೆದ ಕಡೆ ಎಲ್ಲ ಬಿಚ್ಕೊಂಡು ಕೂತಿರ್ತಾರೆ ಅಲ್ವಾ? ನೀವು ಮಾಸ್ಕ್ ಹಾಕೊಂಡು ಕೂತಿರ್ತಾನೆ, ಹಾಕೊಳ್ಳೋದು ಸ್ಪ್ರೆಡ್ ಆಗಿದ್ರೆ ಅಕ್ಕಪಕ್ಕ ಕೂತಿರ್ತೀವಿ, ಏನೋ ಆರಡಿ ಅಂತರ ಯಾವ ಅಂತರನೂ ಇರಲ್ಲ, ಮೈಗೆ ಮೈ ತಾಕ್ಸ್ಕೊಂಡು ಕೂತಿರ್ತೀರಿ. ಚಿತ್ರದ ಮಂದಿರಗಳಿಗೆ ಲೈಟ್ ಹೋದ್ಮೇಲೆ ಇನ್ನೇನೋ ಮಾಡೋಕ್ಕೆ ಹೋಗೋ ಜನ ಕೂಡ ಇರ್ತಾರೆ. ಇಂಥ ಸ್ಥಿತಿಯಲ್ಲಿ ಸ್ಪ್ರೆಡ್ ಆಗೋದಿದ್ರೆ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ. ಸಂತೆಯಲ್ಲಿ ಸೇರಿದ್ರೆ ಮೂವ್ ಆಗಿಬಿಡ್ತೀರಿ, ಇಲ್ಲಿ ಮೂವ್ ಆಗಲ್ಲ, ಅಕ್ಕಪಕ್ಕದಲ್ಲಿ ಕೂತಿರ್ತೀರಿ. ಸುಮಾರು ಮೂರು ಗಂಟೆಗಳ ಕಾಲ ಅಕ್ಕಪಕ್ಕದಲ್ಲಿ ಕೂತು ಮೈಗೆ ಮೈ ತಾಕ್ಸಿ ಕೂತಿರ್ತೀರಿ. ಆವಾಗ ಉಸಿರು ಬರ್ತಿರುತ್ತೆ, ಎಂಜಿಲ್ ಬರ್ಬೋದು, ಕೆಮ್ಮು ಬರ್ಬೋದು, ಹಾಕ್ಕೊಂಡಿರುವಂಥ ಮಾಸ್ಕನ್ನು ತೆಗೆದಿಟ್ಬಿಡ್ಬೋದು. ಆವಾಗ ಅದನ್ನು ನೋಡೋದಕ್ಕೆಲ್ಲ ಆಗುತ್ತೆ. ಇದನ್ನೇ ನೀವು ಗಂಭೀರವಾಗಿ ಪರಿಗಣಿಸದೆ ಮಾಧ್ಯಮದಲ್ಲಿ ಬಂತು ಮಾಧ್ಯಮದಲ್ಲಿ ಬಂತು, ಓ ನಮ್ಮ ಹೆಸರಲ್ಲಾಗ್ಬಿಡುತ್ತೆ ಅನ್ನೋದು. ಸಿನಿಮಾ ನಟರುಗಳು ಉಗ್ರಾವತಾರ ತಾಳ್ಬಿಟ್ಟು ಈಗ ಪೊಗರಿನವರಪ್ಪ, ಈಗ ನಾಳೆ ಸ್ಪ್ರೆಡ್ ಆಯಿತು, ಪೊಗರಿನ ನಾಯಕರ ಪೊಗರು ಉಳಿಸುತ್ತೋ? ಯಾವುದು ಉಳಿಸುತ್ತೆ? ಅಥವಾ ಇದನ್ನು ನಾಯಕತ್ವ ವಹಿಸಿದ ಶಿವರಾಜ್ ಕುಮಾರ್ ಉಳಿಸ್ತಾರೋ ಸ್ಪ್ರೆಡ್ ಆದರೆ? ಆದರೆ ಜವಾಬ್ದಾರಿ ಯಾರು? ಮಾಧ್ಯಮಗಳ ಜವಾಬ್ದಾರಿ ತಗೋತಾರೋ? ಸರ್ಕಾರ ಜವಾಬ್ದಾರಿ ತಗೋತೋ?
ಏನೂ ಆಗಿಲ್ಲ, ಫೈನ್, ನೋ ಇಶ್ಯೂ. ಸ್ಪ್ರೆಡ್ಡೇ ಆಗಿಲ್ಲಪ್ಪ, ಅಕ್ಕಪಕ್ಕ ತ ಕೂತ್ಕೊಂಡ್ರು ಏನೂ ಆಗಿಲ್ಲ, ಸಂತೋಷ. ಜನ ಚಿತ್ರ ನೋಡಬೇಕು, ಎಂಜಾಯ್ ಮಾಡಬೇಕು. I agree for that. ಚಿತ್ರರಂಗ ಉಳಿಬೇಕು. ಕನ್ನಡ ಚಿತ್ರರಂಗ ಕಷ್ಟದಲ್ಲಿದೆ. ಭಾಳಷ್ಟು ಜನ ಸಣ್ಣ ಪುಟ್ಟ ಆ್ಯಕ್ಟರ್ಸ್ಗಳು ಬದುಕೋದೇ ಕಷ್ಟ ಆಗಿದೆ. ಸೊ ಈ ಉದ್ಯಮ ಉಳಿದ್ರೆ ಮಾತ್ರ ಲಕ್ಷಾಂತರ ಜನ ಅದ್ರ ಮೇಲೆ ಅವಲಂಬಿಸಿದವ್ರು ಬದುಕೋತಾರೆ. ಎಸ್, I agree, ನಾನಿಲ್ಲ ಅಂತಿಲ್ಲ, ಅದಾಗಬೇಕು. ಒಂದೊಮ್ಮೆ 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 ಆಗಿಲ್ಲ, ಅವಾಗೇನು? ಈ ಪ್ರಶ್ನೆ ಸರ್ಕಾರಕ್ಕೆ ಬರಬೇಕು. ನಾ ಚಿತ್ರರಂಗವನ್ನು ದೂಷಿಸಲ್ಲ, ಅವರು ಉದ್ದಕ್ಕೆ ಹೇಳಲೇಬೇಕು, ಮಾಡಲೇಬೇಕು. ಸರಿ, ಸರ್ಕಾರ ಕಳೆಗೆ ತಿನ್ನುತ್ತಾ? ಸರ್ಕಾರ ಈ ರೀತಿ ತೀರ್ಮಾನಗಳನ್ನು ಬದಲು ಮಾಡ್ತಾ ಹೋದರೆ ನೆಕ್ಸ್ಟ್.
ಇಲ್ಲಿ ಮತ್ತೊಂದು ತಮಾಷೆ ಕಾಣಿಸೋದೇನೆಂದ್ರೆ, ಈಗ ತೀರ್ಮಾನ ಬದಲಿಸಿದ ತಕ್ಷಣ ಸರ್ಕಾರ, ಮಾಧ್ಯಮಗಳು ಇದು ನಮ್ಮ ಅಭಿಯಾನದ ಫಲ, ಇದು ನಮ್ಮ ಅಭಿಮಾನದ ಅಭಿಯಾನದ ಫಲ ಅಂದುಬಿಡ್ತವಲ್ಲ. ಅಂದ್ರೆ ಇಲ್ಲಿ ಮಾಧ್ಯಮಗಳ ಜವಾಬ್ದಾರಿ ಏನು? ಸರ್ಕಾರ ಏನೋ ತೀರ್ಮಾನ ತಗೊಂಡ್ಬಿಡ್ತು, ಬೆಳಗ್ಗೆ ಒಂದು ತೀರ್ಮಾನ, ಸಂಜೆ ಒಂದು ತೀರ್ಮಾನ, ತಮಗೆ ಬೇಕಾದ ತಕ್ಷಣ ಮಾಧ್ಯಮಗಳು ಇದು ತಮ್ಮ ಪರವಾದ ತೀರ್ಮಾನ, ತಮ್ಮ ಕಾರಣದಿಂದ ಆದ ತೀರ್ಮಾನ ಅಂದ್ಬಿಡ್ತಾವಲ್ಲ. ಈ ನಾಳೆ ಇಲ್ಲಿ ಕೂಡ ಮಾಧ್ಯಮಗಳು ಕೂಡ ಜವಾಬ್ದಾರಿ ಆಗ್ಬಿಡ್ತಾವಲ್ಲ, ಈ ನಾಳೆ ಏನಾದರೂ ಆತಂಕಕಾರಿ ಸನ್ನಿವೇಶ ಉಂಟಾದ್ರೆ.
ಇವತ್ತು ಮಾಧ್ಯಮಗಳಿಗೆ ಜವಾಬ್ದಾರಿ ಇಲ್ಲ. ಮಾಧ್ಯಮಗಳು ಹೊಣೆಗಾರಿಕೆಯಿಂದ ನುಣುಚಿಕೊಳ್ತಾ ಇವೆ ಅಲ್ವಾ? ಮಾಧ್ಯಮಗಳಿಗೆ ಗಾಂಭೀರ್ಯ ಇಲ್ಲ, ಮಾಧ್ಯಮಗಳಿಗೆ ಸಾಮಾಜಿಕ ಬದ್ಧತೆ ಇಲ್ಲ. ಬಹುಜನ ಹಿತಾಯ ಅನ್ನುವಂಥ ಒಂದು ಮಾತೇನಿದೆ ಅದು ಮಾಧ್ಯಮಗಳು ತಮಗೆ ಅಳವಡಿಸಿಕೊಳ್ಳದಿರುವ ಹಾಗೆ ಇವೆ. ಅದರ ಜೊತೆಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವವರಿಗೆ ಸಿ ಅವರ ಮನಸ್ಥಿತಿ ಅಂತ ಅದು ಅಪಾಯಕಾರಿಯಾದ ಹಂತಕ್ಕೆ ಬದಲು ನಿಂತುಬಿಟ್ಟಿದೆ. ಅವ್ರು ಯಾಕೆ ನಾವು ಹಿಂಗೆ ಮಾಡ್ತೀವಿ ಅನ್ನೋದೇ ಗೊತ್ತಾಗಲ್ಲ ಅವರಿಗೆ. ನೀವು ನೋಡಿ, ಒಂದು ಒಂದು ಒಂದೇ ಇದರಲ್ಲಿ ಒಂದು ಬ ಚಾನಲ್ನಲ್ಲಿ ಒಂದು ಸಬ್ಜೆಕ್ಟ್ ಹಾಕಿದರೆ ಟೂ ಚಾನಲ್ನಲ್ಲಿ ಅದೇ ಸಬ್ಜೆಕ್ಟ್ ಹಾಕ್ತಾರೆ. ಎಳಿತಾ ಕೂತ್ಕೊಂಡಿರ್ತಾರೆ ಬೆಳಗಿಂದ ಸಂಜೆವರೆಗೆ, ಸಂಜೆಯಿಂದ ಎಳೆದು ಎಳೆದು ಉಜ್ಜಿ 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 ಮಲಗ್ತಿರ್ತಾರೆ. ಅಂದರೆ ಅವರು ವಿಭಿನ್ನವಾಗಿ ಆಲೋಚಿಸುವ ಮನಸ್ಥಿತಿಯನ್ನು ಕಳ್ಕೊಂಡಿವೆ ಅಂತ. ಡಿಫ್ರೆಂಟಾಗಿ ಯೋಚನೆ ಮಾಡೋಕ್ಕಾಗಲ್ಲ. ಸಮಾಜಕ್ಕೆ ಯಾವುದು ಒಳ್ಳೆಯದು, ಟಿ ಆರ್ ಪಿ ಬೇಕು. ಟಿ ಆರ್ ಪಿ ಇಲ್ದಿದ್ರೆ ಚಾನಲ್ಗಳು ಮುಚ್ಚಿ ಹೋಗ್ತವೆ. ಇನ್ನು ನಾವು ನೀವೆಲ್ಲ ಚಾನಲ್ ಕೆಲಸ ಮಾಡಿದವರು, ಅದು ಬ್ಯಾಲೆನ್ಸ್ ಮಾಡೋದು ಇಲ್ಲಿ. ಯಾವುದನ್ನು ಎಳಿಬೇಕು, ಯಾವುದನ್ನು ಎಳಿಕೂಡ್ದು, ಯಾವುದನ್ನು ಯಾವ ಇಂಥ ವಿಚಾರಗಳ ಬಗ್ಗೆ ಮಾಧ್ಯಮಗಳು, ಎಸ್ಪೆಷಲಿ ಚಾನಲ್ಗಳು ಕಣ್ಣು ಮುಚ್ಚಿ ಕುಳಿತಿವೆ. ಆದ್ದರಿಂದ ಚಾನಲ್ಗಳೇ ಸರ್ಕಾರವನ್ನು ನಡೆಸುವ, ಸರ್ಕಾರವನ್ನು ಅಲ್ಲಾಡಿಸುವ, ದುರ್ಬಲಗೊಳಿಸುವ ಕೆಲಸದಲ್ಲಿ ನಿರತ ಆಗಿವೆ ಅನ್ನೋದನ್ನು ನಾನು ಹೇಳಬೇಕಾಗ್ತದೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಬರ್ತೀವಿ, ಮಾತಾಡ್ತೀವಿ. ಇವತ್ತಿನ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.